ಇದು Janataatv ಯ ಮೆಗಾ ಬ್ರೇಕಿಂಗ್ ಜಾತಿ ಸಮೀಕ್ಷೆ. ಉಂಡವನೇ ಜಾಣ, ಬಿಬಿಎಂಪಿಯಲ್ಲಿ ಮತ್ತೊಂದು ಗೋಲ್ಮಾಲ್. ಜಾತಿ ಸಮೀಕ್ಷೆ ಸ್ಟಿಕ್ಕರ್ನಲ್ಲಿ ಅವ್ಯವಹಾರ. ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಲು 3.6 ಕೋಟಿ, ಸ್ಟಿಕ್ಕರ್ಗೆ 5 ರೂಪಾಯಿ, ಭಿತ್ತಿ ಪತ್ರಕ್ಕೆ 6 ರೂಪಾಯಿ ಖರ್ಚು. ಸಮೀಕ್ಷೆ ಮಾಡದೆ ಸ್ಟಿಕ್ಕರ್ ಅಂಟಿಸಿದೆ ಬಿಬಿಎಂಪಿ. ಹಲವೆಡೆ ಸ್ಟಿಕ್ಕರ್ಗೆ ಗೋಲ್ಮಾಲ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದ್ದು, ಗೋಲ್ಮಾಲ್ ತನಿಖೆಗೆ ಪಾಠಶಾಲಾ ಆಗ್ರಹ. ಕಮಿಷನರ್ಗೆ ಸಂಚಾಲಕ ಗಂಗಾಧರ್ ಪತ್ರ ಕೂಡ ಬರೆದಿದ್ದಾರೆ. ಜಾತಿ ಸಮೀಕ್ಷೆಯಲ್ಲಿ ಉಂಡವನೇ ಜಾಣ ಎನ್ನುವಂತಾಗಿದೆ. ಬಿಬಿಎಂಪಿಯಲ್ಲಿ ಮತ್ತೊಂದು ಗೋಲ್ಮಾಲ್ ನಡೆದಿರೋ ಶಂಕೆ ವ್ಯಕ್ತವಾಗಿದ್ದು, ಜಾತಿ ಸಮೀಕ್ಷೆಗೆ ಬಳಸೋ ಸ್ಟಿಕ್ಕರ್ನಲ್ಲಿ ಭಾರಿ ಅಕ್ರಮ ನಡೆದಿದೆ ಎನ್ನುವ ಆರೋಪಗಳು ಕೇಳಿ ಬಂದಿವೆ. ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಲು 3.6 ಕೋಟಿ ವೆಚ್ಚ ಮಾಡಲು ಬಿಬಿಎಂಪಿ ಹೊರಟಿರೋದೇ ಇದೇ ಕಾರಣಕ್ಕ. ಸ್ಟಿಕ್ಕರ್ಗೆ 5 ರೂಪಾಯಿಯಂತೆ ಭಿತ್ತಿ ಪತ್ರಕ್ಕೆ 6 ರೂಪಾಯಿ ಖರ್ಚು ಮಾಡುತ್ತಿರುವುದಾಗಿ ಬಿಬಿಎಂಪಿ ಹೇಳಿದೆ. ಈ ಸಂಬಂಧ ವರ್ಕ್ ಆರ್ಡರ್ ಕೊಟ್ಟಿದ್ದು, ಈಗಾಗಲೇ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸೋ ಕೆಲಸ ಕೂಡ ನಡೆದಿದೆ. ಸಮೀಕ್ಷೆಯನ್ನೇ ನಡೆಸದೆ ಸ್ಟಿಕ್ಕರ್ ಅಂಟಿಸಲಾಗ್ತಿದೆ ಅನ್ನೋ ಆರೋಪಗಳ ಮಧ್ಯೆಯೇ ಕಸ ಸಂಗ್ರಹಿಸುವವರಿಂದಲೂ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಹೋಗ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿವೆ. ಈ ಮಧ್ಯ ಸ್ಟಿಕ್ಕರ್ ಪ್ರಿಂಟಿಂಗ್ ನಲ್ಲಿ ಲಕ್ಷ ಲಕ್ಷ ಹಣ ಲೂಟಿಗೆ ಹೊಡೆಯಲಾಗಿದೆ. ಈ ಸಂಬಂಧ ಸಂಪೂರ್ಣ ತನಿಖೆ ಆಗಬೇಕು ಎಂದು ಪಾಠಶಾಲಾ ಸಂಸ್ಥೆ ಆಗ್ರಹ ಕೂಡ ಮಾಡಿದೆ. ಪಾಠಶಾಲಾ ಸಂಸ್ಥೆ ಸಂಚಾಲಕ ಗಂಗಾಧರ್ ಬಿಬಿಎಂಪಿ ಚೀಫ್ ಕಮಿಷನರ್ಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇನ್ನ ಜಾತಿ ಸಮೀಕ್ಷೆಯಲ್ಲಿ ಉಂಡವನೇ ಜಾಣ ಎನ್ನುವಂತಾಗಿದೆ. ಬಿಬಿಎಂಪಿಯಲ್ಲಿ ಮತ್ತೊಂದು ಗೋಲ್ಮಾಲ್ ನಡೆದಿರೋ ಶಂಕೆ ಇತ್ತೀಚೆಗೆ ವ್ಯಕ್ತವಾಗಿದೆ. ಜಾತಿ ಸಮೀಕ್ಷೆಗೆ ಬಳಸೋ ಸ್ಟಿಕ್ಕರ್ನಲ್ಲಿ ಭಾರಿ ಅಕ್ರಮ ಕೂಡ ನಡೆದು ಬಂದಿರುವಂಥದ್ದು ಎನ್ನುವ ಆರೋಪಗಳು ಕೇಳಿ ಬಂದಿವೆ. ಮನೆಗಳಿಗೆ ಅಂಟಿಸುವ ಸ್ಟಿಕ್ಕರ್ ಅಂಟಿಸಲು 3.6 ಕೋಟಿ ವೆಚ್ಚ ಮಾಡಲು ಬಿಬಿಎಂಪಿ ಹೊರಟಿರುವುದೇ ಇದೇ ಕಾರಣ. ಸ್ಟಿಕ್ಕರ್ಗೆ 5 ರೂಪಾಯಿ ಅಂತೆ, ಭಿತ್ತಿಪತ್ರಕ್ಕೆ 6 ರೂಪಾಯಿ ಖರ್ಚು ಮಾಡಿರುವುದಾಗಿ ಬಿಬಿಎಂಪಿ ಹೇಳಿಕೆಯನ್ನು ನೀಡಿದೆ. ಈ ಸಂಬಂಧ ವರ್ಕ್ ಆರ್ಡರ್ ಕೊಟ್ಟಿದ್ದು, ಈಗಾಗಲೇ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸೋ ಕೆಲಸ ಕೂಡ ನಡೆದಿದೆ. ಸಮೀಕ್ಷೆಯನ್ನೇ ನಡೆಸದೆ ಸ್ಟಿಕ್ಕರ್ ಅಂಟಿಸಲಾಗ್ತಿದೆ ಅನ್ನೋ ಆರೋಪಗಳ ಮಧ್ಯೆಯೇ ಕಸ ಸಂಗ್ರಹಿಸುವವರಿಂದಲೂ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಹೋಗ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಈ ಮಧ್ಯೆ ಸ್ಟಿಕ್ಕರ್ ಪ್ರಿಂಟಿಂಗ್ನಲ್ಲಿ ಲಕ್ಷ ಲಕ್ಷ ಹಣವನ್ನ ಲೂಟಿ ಹೊಡೆಯಲಾಗಿದೆಯಂತೆ. ಈ ಸಂಬಂಧ ಸಂಪೂರ್ಣ ತನಿಖೆ ಆಗಬೇಕು ಎಂದು ಪಾಠಶಾಲಾ ಸಂಸ್ಥೆ ಸಂಚಾಲಕ ಗಂಗಾಧರ್ ಬಿಬಿಎಂಪಿ ಚೀಫ್ ಕಮಿಷನರ್ಗೆ ಪತ್ರವನ್ನು ಕೂಡ ಬರೆದಿದ್ದಾರೆ.